ದೋಸ್ತ, ಮುಂದೆ ಶ್ರಾವಣ ಬರ್ತದ, ಶ್ರಾವಣದಾಗ ಸ್ವರ್ಗದಾಗ ಶಿವನ ಬಾಕಲು ತೆಗಿತೇಳಿ ಹಿರಿಯರು ಹೇಳ್ತಾರ.
ಹೌದು, ಹೇಳ್ತಾರ ಹಿರಿಯರು.
ಮನೆಗೆ ಖಂಡ ಒಯ್ಯೋದಾಗೋದಿಲ್ಲ.
ಹೌದು.
ಆ ಶ್ರಾವಣ ಬರಕ್ಕಿಂತ ಮೊದಲೇ ನಾವು ಪಾರ್ಟಿ ಮಾಡ್ಬೇಕು, ನಾವು ಖಂಡ ತಿನ್ಬೇಕಂದ್ರ ಮೂರು ಮಂದಿ.
ಹೌದು, ಬಾಯಿ ಸಹಿ ಮಾಡ್ಕೋಬೇಕಂದ್ರಪ್ಪ ಅವರು ಹಾ.
ಮೂರು ಮಂದಿ. ಒಬ್ಬ ದಾರದ ಖರ್ಚು ಹೊರಸ್ಕೊಂಡ, ಒಬ್ಬ ಅನ್ನದ ಖರ್ಚು ಹೊರಸ್ಕೊಂಡ, ಒಬ್ಬ ಮರಿ ಖರ್ಚು ಹೊರಸ್ಕೊಂಡ.
ಹೌದು.
ಮರಿ ಖರ್ಚು ಹೊರಸ್ಕೊಂಡ ಹೇಳ್ತಾನ, ಏ ದೋಸ್ತ, ನಾ ಏನು ರೊಕ್ಕ ಕೊಟ್ಟು ಸಂತಿಗೆ ಹೋಗಿ ಮರು ಮರಿ ತರುದಿಲ್ಲೋ.
ಏನತ್ರಿ? ಹ್ಮ್ ಹೌದು.
ಮನ್ಯಾಗೆ ಹಾಲು ಕುಡಿಯ ಮರಿ ಅದ,
ಮನೆಗೆ ಸೊಕ್ಕಿನ ಮರ್ಯಾದ.
ಆ ಮನ್ಯಾನ ಮರಿ ತರ್ತೀನಿ ಇಲ್ಲ ಅನ್ನೋದಿಲ್ಲ.
ಹ್ಮ್
ಮನ್ಯಾಗ ನನ್ನ ಹೆಂಡತಿ ಜಾಬದಳು, ಹೆಂಗ್ ತರ್ಲಿ ಮರಿ ಅಂದಿವ.
ಅಬ್ಬಾ ಹೆಣ್ತಿಗಂಜು ಕಂಪ್ನಿ. ಹ್ಮ್
ಅವಾಗ ಇಬ್ರು ಕೂಡತ್ತಾರ ಅವ್ರು.
ಏನಂದ್ರು?
ಏ ದೋಸ್ತ, ನಾವು ಹೆಂಡತಿಗೆ ಅನ್ಸ್ತೀವಿ ಕರೆ ನಿನ್ನಟ್ಟೇನ್ ಅನ್ಸಂಗಿಲ್ಲ, ನೀ ಬಾಳ ಅನ್ಸಂಗ್ ಕಾಣ್ತಿ.
ಹ್ಮ್ ಹೌದು.
ನಿನ್ನ ಹೆಂಡತಿ ಮಲ್ಕೊಂಡು ಬಳಕ ಮರಿ ತಗೊಂಡ ಬಾ, ಅವಾಗೆ ಪಾರ್ಟಿ ಮಾಡೋಣ ಅಂದ್ರಿ ಇವ್ರು.
ಹೌದು, ರಾತ್ರಿ.
ಯಾಕಾಗಲ್ಲ ಅಂದೇವ.
ಹಾ.
ದಾರು ತಂದ್ರು ನಂದ್ ಕುಡಿ ನಿಂದ ಕುಡಿ ನಂದ್ ಕುಡಿ ನಿಂದ ಕುಡಿ ಅನ್ನೋದಾಗ ಟೈಮ್ ಹನ್ನೊಂದಾಯ್ತು, ದಾರು ಮುಗಿತ್ತು, ನಿಶೆ ಹೆಚ್ಚಾಯ್ತು, ಹಸು ಬಾಳ ಆಯ್ತು.
ತಂದ್ರು. ಹೌದು.
ಅವಾಗ ಮರಿತಾರ ಅವ್ನಿಗೆ ಹೇಳ್ತಾರೆ ಇಬ್ರು ಕೂಡಿ, ಏ ದೋಸ್ತ, ನಾ ತಂದಿದ ದಾರು ಎಲ್ಲ ಮುಗಿತ್ತು, ನಿಶೆ ಹೆಚ್ಚಾಯ್ತು, ಹಸು ಬಾಳ ಆಯ್ತು.
ಏನತ್ತ? ಹ್ಮ್ ಹೌದು.
ನಿಂದ ಪಾಲ್ ಯಾವಾಗ ತರ್ತಿ?
ಯಾವಾಗ ತರ್ತಿ?
ಮರಿ ತಗೊಂಡ್ ಬಾರೋ, ಹಸು ಬಾಳ ಆಗ್ಯದ, ಕೊಯ್ದು ತಿನ್ನ ಮತ್ತೆ ಅಂದ್ರು.
ಹೌದು.
ಅವಾಗ ಮರಿತರ ಹೇಳ್ತಾನ, ಏ ವಿಚಾರ ಮಾಡಕ್ ಹೋಗ್ಬೇಡ್ರು, ನನ್ನ ಹೆಂಡತಿ ಹತ್ತಕ್ಕೆ ಮಕ್ಕೋತಾಳ.
ಏನತ್ತ? ಹೌದು, ಬಡದಾಡಿ ಮಕ್ಕೋತದ ಹತ್ತಕ್ಕೆ ಅದು.
ಟೈಮ್ ಹನ್ನೊಂದಾಗ್ಯದ.
ಹಾ.
ಮನಿಗ್ ಹೋಗಿ ಮರಿ ತರ್ತೀನಿ ಅಂತೇಳಿ ಮನ್ಯಾನ ಮರಿ ಲುಂಗ್ಯಾಗ ಮುಚ್ಕೊಂಡು ಬಂದ.
ಹೌದು, ದೋತ್ರ ಚಾಳದಾಗ ಕಟ್ಕೊಂಡು ಬಂದ.
ತಗೊಂಡ್ ಬಂದ.
ಹಾ.
ತಗೊಂಡ್ ಬಂದು ಪಾರ್ಟಿ ಮಾಡೋ ಜಾಗಿಗೆ ಶಿಸ್ತಿನಾಗ ಕೊಯ್ದು ಒಣಗಿ ಮಾಡಿ ಊಟ ಮಾಡಿ ಮಲ್ಕೊಂಡ್ರು.
ಹ್ಮ್
ಮುಂಜಾನೆ ಐದಕ್ಕೆ ಎಚ್ಚರ ಆಯ್ತು, ನಿಶೆ ಇಳಿತು.
ಎತ್ತರ ಆಯ್ತು, ಹೌದು.
ಮೂರು ಮಂದಿ ತಮ್ಮ ತಮ್ಮ ಮನಿಗೆ ಬಂದ್ರು.
ಬಂದ್ರು.
ಮೂರು ಮಂದಿ ಅವ್ರವ್ರ ಮನಿಗೆ ಹೋದ್ರು.
ಹಾ.
ಇವ ಮರಿ ಒಯ್ದವನು ಅವ್ರ ಮನಿಗೆ ಹೋದ.
ಹೌದು, ಹೋದ ಮೆಲ್ಲಕ.
ಮೆಲ್ಲಕ್ ಹೋದ.
ಹಾ.
ಮನಿಗ್ ಹೋಗತ್ತಾನ ಹೆಂಡತಿ ಅಂಗಳ ಕಸ ಹೊಡ್ಲಿಕತ್ತಿದಳು.
ಬಾಗಿ ಬಾಗಿ.
ಹೆಂಡತಿ ಮಾರಿ ಮುಂದ ಅದೇ ಮರಿ ಹಾರ್ಯಾಡಕತ್ತಿತ್ತು.
ಹೌದು, ಟಣಕ್ ಟಣಕ್ ಹಾರಾಡಕತ್ತಿದ್ದಪ್ಪ ಮರಿ.
ಇವ ನಿದ್ದಿಗಣ್ಣ ಕಣ್ ತಿಕ್ಕೋತ ನೀವ.
ಏನತ್ತ?
ಅಲ್ಲ ಇದ್ರವನು ರಾತ್ರಿನೇ ಕೊಯ್ಕೊಂಡು ತಿಂದಿನಿ, ಇಲ್ಯಾಕೆ ಹಾರ್ಯಾಡಕತ್ತದ ಅಂದವ.
ಅಬ್ಬ ಹ್ಮ್ ಏನತ್ತ?
ಅವಾಗ ಹೆಂಡತಿ ಹೇಳ್ತಾಳ, ಆ ಮರಿಗೊಯ್ದು ಬೆಂಕಿ ಹಚ್ಚರಿ, ಕಳ್ಳರ ಗತಿಲೆ ಕರಿ ನಾಯಿ ಕುನ್ನಿ ಒಯ್ದಿರಲ್ಲ, ಅದು ಎಲ್ಲಿಟ್ಟಿರ ಅಂದಳ.
ತೂ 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 ತೂ. ಕಾರ್ಯಕ್ರಮ ನಾಯಿ ತಿಂದಂಗ ಆಗ್ಬಾರ್ದಪ್ಪ ಇವತ್ತ. ಒಂದ್ ಹತ್ತು ಸೊಕ್ಕಿನ ಮರಿ ತಿಂದಂಗ ಆಗ್ಬೇಕತ್ತಿನ.
ಸಭಾ ಪಂಡಿತರಲ್ಲಿ ವಿನಂತಿ ಮಾಡಿ ಕೇಳ್ಕೊಳ್ಳೋದೇನಂತ ಕೇಳಿದ್ರ, ನಮ್ಮ ಉಭಯ ತಂಡದವರು ಬಹಳ ಮಾರ್ಮಿಕವಾಗಿ ಮಾತುಗಳು ಹೇಳಿದ್ರಿ, ನೀವು ಕೇಳಿರಿ ನೀವೆಲ್ಲರೂ.
ಏನ್ರಿಪ್ಪ? ಬಾ ಮಾರಿಕ್ ಮಾಯಿ ಹೇಳ್ಯಾರ.
ಹೇಳ್ಯಾರ ಅವ್ರು.
ಹಾ.
ಏನ್ ಹೇಳಿದ್ರು ಅಂತ ಕೇಳಿದ್ರ, ಆ ತಳಗ ಕೂತ ಅಣ್ಣವ ಬಂದ.
ಏನ್ ಹೇಳಿದ್ರು? ಏನಂದ?
ನೋಡ್ರಿ, ನಾ ಪಗಾರ ಇಲ್ಲ ಅಂದ್ರೆ ಹೆಂಡತಿ ಬೆಲ್ಲುಣಿಗೆ ತಗೊಂಡಿರ್ತಾಳ.
ಅಬ್ಬ ಹ್ಮ್.
ನಾ ಹೆಂಡತಿ ಗುಲಾಮ ಅಂತೇಳಿ ಅವ ಅತ್ತಾನ, ಇವ್ರ ಮ್ಯಾಗ ನಿಂತವ್ರೇ ಗುರುವಿನ ಗುಲಾಮ ಅಂತೇಳಿ ಇವ್ರ ಅತ್ತಾರ.
ಹೌದು.
ಹೆಂಡತಿ ಅನ್ನೋದೇನು ಕಡಿಮೆ ಆಯ್ತು ಏನಂತ ನಾ ಕೇಳ್ತೀನಿ ನಿಮಗೆ.
ಡ್ಯಾ, ಬೇಕಲ್ಲ.
ಹಾ?
ಹಾ.
ಗುರುವಿಗೆ ಮಾಡ್ಕೊಲಿಲ್ಲ ಅಂದ್ರೆ ನಡೀತದ?
ನಡೀತದ.
ನಮ್ಮ ಅಂಶ ಬೆಳಿಬೇಕಾದ್ರ ನಾವು ಗುರುವಿಗೆ ಮಾಡ್ಕೋಬೇಕು ಏನ್ ಹೆಂಡತಿಗೆ ಮಾಡ್ಕೋಬೇಕು?
ಹೌದು.
ಯಾಕ್ರಿ?
ನಮ್ ಕಾಕ ಹೆಣ್ತಿಗತ್ತ ಬಹುತೇಕ ಅವು ಬಂದಂಗ ಕಾಣ್ತಾಳ.
ಹಾ?
ಹ್ಮ್.
ಇಲ್ಲ, ಹೆಂಡತಿ ಅಂದ್ರ ಹಂಗ ಹುಮ್ಮಸ್ ಹೋಗ್ತದ ನಮಗ.
ಹೌದು, ಏನೋ ಒಂಥರ ಖುಷಿ ಆಗ್ಯದ ಕಾಕಾಗ.
ಇಲ್ರಿ, ಏನ ತಿಳಿದ ಅಂದ್ರೋ ಏನ ತಿಳಿಲಾರ್ದ ಅಂದಿರೋ?
ಹಾ. ಹಾ, ಹೆಂಗಂದ್ರಿ?
ಇದು ನಾನು ಲೌಕಿಕ ಒಳಗೆ ಹೇಳಕತ್ತಿಲ್ಲ ನಾನು.
ಹೌದು.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಅಂತೇಳಿ ಸೃಷ್ಟಿ ಆಳವ್ರಿಗೆ ಸಹಿತ ಗುರುಗಳ ತಿಳಿ ಕರೆದಾರ.
ಕರ್ದಾರು.
ನಿಮ್ಮ ಗುರುಗಳ ಸಹಿತ ಹೆಂಡ್ರ ಮಾತು ಕೇಳ್ಯಾರ.
ಕೇಳ್ಯಾರ. ಅದ ಹೆಂಗಪ್ಪ?
ಏ ಪಿ ಏ ತಮ್ಮ, ಇದು ಈಗಿನ ಕಲಿಯುಗದೊಳಗಿಂದ ಹೇಳಕತ್ತಿಲ್ಲ ನಾನು.
ಹೌದು.
ಸೃಷ್ಟಿ ಆಳವ್ರ ಸಹಿತ ಹೆಂಡ್ರ ಮಾತು ಕೇಳ್ಯಾರ. ಹೆಂಡತಿ ಅನ್ನೋದೇನು ಕಡಿಮೆ ಐತೆ ಅನ್ನೋ ನಾ ಕೇಳ್ತೀನಿ ನಿಮಗೆ.
ಏನ್ ಕಮ್ಮ ಐತೇನಂತ ನಾ ಕೇಳ್ತೀನಿ ಕರೆ.
ಕಡಿಮೆ ಅಲ್ಲ.
ಹಾ.
ಕಡಿಮೆ ಇದ್ದಿತ್ತಂದ್ರೆ ನಿಮ್ಮ ಗುರುಗಳು ಯಾಕೆ ಮಾತು ಕೇಳ್ತಿದ್ರು?
ಯಾಕೆ ಕೇಳ್ತಿದ್ರು?
ಕೇಳ್ತಿದ್ದಿಲ್ಲ ಅವರು.
ಹಾ.
ಜಗತ್ತಿನೊಳಗೆ ಹೆಂಡತಿನೂ ಒಂದು ಶ್ರೇಷ್ಠ ಸ್ಥಾನದೊಳಗದಾಳ.
ಅದಾವ.
ದಯವಿಟ್ಟು ನೀವು ಏನ್ರ ತಿಳಿಲಾರ್ದೆ ಮಾತುಗಳನ್ನು ಹೇಳಬೇಡ್ರಿ ಅಂತಕ್ಕಂಥದ್ದು ಮಾತು ಹೇಳಿ.
ಹೇಳ್ಬ್ಯಾಡ್ರಿ. ನೀವಾರ ಹೇಳ್ಬೇಕಿಲ್ರಿ ಸಾರ್.
ಯಾರು?
ನಿಮ್ ಬಡ ಸಾರ್.
ಹಾ, ಇರ್ಲಿ. ಆ ಭೀಮಸೇನರು ಹೇಳ್ಬೇಕಾಗಿತ್ತು, ಇರ್ಲಿ.
ಹೌದು.
ಅಫಜಲಪುರ ನಾವು ಇರುವ ಠಿಕಾಣ,
ಭಾಗೋಡಿ ಸದನದ ಬಂಡಾರ ಬರಣ.
ಶಿವನಿಗೆ ಶಿವರಾಯ ಕವನ ಬರೆಯಂದರ ಗುರುವಿನ
ಬರಿಯಂದರ ಹೆಣ್ಮಕ್ಳು ಚರಣ.
ಅಫಜಲಪುರ ನಾವು ಇರುವ ಠಿಕಾಣ,
ಭಾಗೋಡಿ ಸದನದ ಬಂಡಾರ ಬರಣ.
ಶಿವನಿಗೆ ಶಿವರಾಯ ಕವನ ಬರೆಯಂದರ ಹಿಡಿದು ಗುರುವಿನ ಚರಣ.
ಬರಿಯಂದರ ಹಿಡಿದು ಚರಣ. ಚರಣ ಮರಣ ಅಷ್ಟಬಲ.